ನಮಸ್ಕಾರ ಆತ್ಮೀಯ ಮೀನ ರಾಶಿಯ ಬಂಧುಗಳೇ, ಇವತ್ತಿನ ವಿಡಿಯೋ ಮೀನ ರಾಶಿಯವರ ಪಾಲಿಗೆ ಕೇವಲ ಭವಿಷ್ಯವಲ್ಲ, ಇದೊಂದು ಜೀವನದ ಮಾರ್ಗದರ್ಶನ. ಒಮ್ಮೆ ನಿಮ್ಮನ್ನು ನೀವು ಪ್ರಶ್ನೆ ಮಾಡಿಕೊಳ್ಳಿ, ಒಂದು ವರ್ಷ ಕಳೆಯುತ್ತಾ ಬಂತು, ಆದರೆ ನನ್ನ ಜೀವನ ಯಾಕೆ ಇನ್ನು ನಿಂತ ಜಾಗದಲ್ಲೇ ನಿಂತಿದೆ? ಎಷ್ಟೋ ಪ್ರಯತ್ನ ಪಟ್ಟರೂ ಗೆಲುವು ಯಾಕೆ ಸಿಗುತ್ತಿಲ್ಲ? ಬೆಟ್ಟದಷ್ಟು ಕಷ್ಟಗಳಿಗೆ ಈಗಲಾದರೂ ಪ್ರತಿಫಲ ಸಿಗುತ್ತಾ ಎನ್ನುವ ನೋವು ನಿಮ್ಮನ್ನು ಕಾಡುತ್ತಿದೆಯಾ? ಹಾಗಾದರೆ ನೆನಪಿಟ್ಟುಕೊಳ್ಳಿ, ಕತ್ತಲು ಸರಿದು ಬೆಳಕು ಮೂಡುವ ಸಮಯ ಹತ್ತಿರ ಬಂದಿದೆ. ಈ ಡಿಸೆಂಬರ್ ತಿಂಗಳು ನಿಮ್ಮ ಪಾಲಿಗೆ ಸಾಮಾನ್ಯ ತಿಂಗಳಲ್ಲ, ಇದು ನಿಮ್ಮ ಹಣೆಬರಹವನ್ನೇ ತಿರುಗಿಸಿ ಬರೆಯುವಂತಹ ತಿಂಗಳು. ಕಷ್ಟದ ದಿನಗಳು ಮುಗಿದು ರಾಜಯೋಗದ ಬಾಗಿಲು ಹೇಗೆ ತೆರೆಯಲಿದೆ? ಈ ತಿಂಗಳು ನಿಮಗೆ ಎದುರಾಗುವ ಆ ಒಂದು ದೊಡ್ಡ ಗಂಡಾಂತರ ಯಾವುದು ಮತ್ತು ಅದರಿಂದ ಪಾರಾಗುವುದು ಹೇಗೆ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನಿಮ್ಮ ಮನಸ್ಸಿನಲ್ಲಿ ಗಣಪತಿಯನ್ನು ಸ್ಮರಿಸುತ್ತಾ ಜೈ ಗಣೇಶ ಎಂದು ಕಾಮೆಂಟ್ ಮಾಡಿ. ಮೀನ ರಾಶಿಯವರಾದ ನೀವು ಸಾಕ್ಷಾತ್ ದೈವ ಸ್ವರೂಪಿಗಳು, ಮನಸ್ಸಿನಲ್ಲಿ ಕಪಟವಿಲ್ಲದ, ಎಷ್ಟೇ ಕಷ್ಟ ಬಂದರೂ ಪರರಿಗೆ ಒಳ್ಳೆಯದನ್ನೇ ಬಯಸುವ ಜೀವಗಳು ನೀವು. ಆದರೆ ಕಳೆದ ಕೆಲವು ತಿಂಗಳುಗಳಿಂದ ಅಥವಾ ಇಡೀ ವರ್ಷದಿಂದ ನೀವು ಪಡಬಾರದ ಪಾಡನ್ನು ಪಟ್ಟಿದ್ದೀರಿ. ಕೈ ಹಾಕಿದ ಕೆಲಸ ಅರ್ಧಕ್ಕೆ ನಿಲ್ಲುವುದು, ನಂಬಿದವರೇ ಮೋಸ ಮಾಡುವುದು, ಹಣಕಾಸಿನ ಮುಗ್ಗಟ್ಟು, ಹೀಗೆ ಒಂದಲ್ಲ ಒಂದು ಸಮಸ್ಯೆ ನಿಮ್ಮನ್ನು ಸುತ್ತುವರೆದಿತ್ತು. ಆದರೆ ಈ ಡಿಸೆಂಬರ್ ತಿಂಗಳಲ್ಲಿ ಗ್ರಹಗತಿಗಳ ಬದಲಾವಣೆಯು ನಿಮ್ಮ ಬಾಳಿನಲ್ಲಿ ಹೊಸ ಸಂಚಲನವನ್ನು ಮೂಡಿಸಲಿದೆ. ವಿಶೇಷವಾಗಿ ನಿಮ್ಮ ರಾಶ್ಯಾಧಿಪತಿಯಾದ ಗುರು ಮತ್ತು ಶನಿಯ ಅನುಗ್ರಹದ ದೃಷ್ಟಿ ನಿಮ್ಮ ಮೇಲೆ ಬೀಳಲಿದ್ದು, ಇದುವರೆಗೂ ನೀವು ಅನುಭವಿಸಿದ ಅವಮಾನಗಳಿಗೆ ಮತ್ತು ಸೋಲುಗಳಿಗೆ ಜಯದ ಮೂಲಕ ಉತ್ತರ ಕೊಡುವ ಸಮಯ ಇದಾಗಿದೆ. ಈ ತಿಂಗಳು ನಿಮ್ಮ ಜೀವನದ ಗ್ರಾಫ್ ಪಾತಾಳದಿಂದ ಏಕಾಏಕಿ ಉತ್ತುಂಗಕ್ಕೆ ಏರುವ ಲಕ್ಷಣಗಳು ಗೋಚರಿಸುತ್ತಿವೆ. ಮೊದಲಿಗೆ ನಿಮ್ಮ ವೃತ್ತಿಜೀವನದ ಬಗ್ಗೆ ಮಾತನಾಡುವುದಾದರೆ, ಉದ್ಯೋಗದಲ್ಲಿ ಇದುವರೆಗೂ ನೀವು ಪಟ್ಟ ಶ್ರಮಕ್ಕೆ ತಕ್ಕ ಮನ್ನಣೆ ಸಿಗದೆ ಒದ್ದಾಡುತ್ತಿದ್ದೀರಿ ಅಲ್ಲವೇ? ಬಾಸ್ ಕಡೆಯಿಂದ ಕಿರಿಕಿರಿ, ಸಹೋದ್ಯೋಗಿಗಳಿಂದ ಅಸಹಕಾರ ಇವೆಲ್ಲವೂ ಈ ತಿಂಗಳು ಅಂತ್ಯವಾಗಲಿದೆ. ಡಿಸೆಂಬರ್ ಮೊದಲ ವಾರ ಕಳೆದ ನಂತರ ನಿಮ್ಮ ಕೆಲಸದ ಜಾಗದಲ್ಲಿ ನಿಮಗೆ ವಿಶೇಷವಾದ ಗೌರವ ಮತ್ತು ಜವಾಬ್ದಾರಿಗಳು ದೊರೆಯಲಿವೆ. ಯಾರು ನಿಮ್ಮನ್ನು ಅವಮಾನ ಮಾಡಿದ್ದರೋ ಅವರೇ ನಿಮ್ಮ ಕೆಲಸವನ್ನು ಮೆಚ್ಚಿ ತಲೆಬಾಗುವಂತಹ ಸನ್ನಿವೇಶಗಳು ಸೃಷ್ಟಿಯಾಗಲಿವೆ. ಇನ್ನು ಸರ್ಕಾರಿ ಕೆಲಸಕ್ಕಾಗಿ ಅಥವಾ ಉತ್ತಮ ಖಾಸಗಿ ಕಂಪನಿಯಲ್ಲಿ ಕೆಲಸಕ್ಕಾಗಿ ವರ್ಷಗಟ್ಟಲೆ ಕಾಯುತ್ತಿರುವ ನಿರುದ್ಯೋಗಿಗಳಿಗೆ ಈ ತಿಂಗಳು ಸುವರ್ಣಕಾಲ ಎಂದೇ ಹೇಳಬಹುದು. ನಿಮ್ಮ ಅರ್ಹತೆಗೆ ತಕ್ಕಂತಹ ನೀವು ಅಂದುಕೊಂಡಿದ್ದಕ್ಕಿಂತಲೂ ಹೆಚ್ಚಿನ ಸಂಬಳದ ಕೆಲಸ ನಿಮಗೆ ದೊರೆಯುವ ಸಾಧ್ಯತೆ ದಟ್ಟವಾಗಿದೆ. ಸಂದರ್ಶನಗಳಲ್ಲಿ ನೀವು ತೋರುವ ಆತ್ಮವಿಶ್ವಾಸವೇ ನಿಮ್ಮನ್ನು ಗೆಲ್ಲಿಸುತ್ತದೆ. ಉದ್ಯೋಗ ಬದಲಾವಣೆ ಮಾಡಬೇಕು ಎಂದುಕೊಂಡಿರುವವರಿಗೂ ಇದು ಸಕಾಲ. ಹಣಕಾಸಿನ ವಿಚಾರಕ್ಕೆ ಬರುವುದಾದರೆ, ಮೀನ ರಾಶಿಯವರಿಗೆ ಈ ತಿಂಗಳು ಲಕ್ಷ್ಮೀ ಕಟಾಕ್ಷ ಸಿದ್ಧಿಸಲಿದೆ. ಯಾಕೋ ಕೈಯಲ್ಲಿ ಕಾಸೇ ನಿಲ್ಲಲ್ಲ ಎನ್ನುವ ನಿಮ್ಮ ಕೊರಗು ನೀಗಲಿದೆ. ಅನಿರೀಕ್ಷಿತ ಧನಲಾಭವಾಗುವ ಯೋಗವಿದೆ. ಬಹುದಿನಗಳಿಂದ ಬಲವಂತವಾಗಿ ಅಥವಾ ಅನಿವಾರ್ಯವಾಗಿ ಯಾರಿಗೋ ಕೊಟ್ಟು ವಾಪಸ್ ಬರದೇ ಹೋದ ಹಣ ಈ ತಿಂಗಳು ಅಚ್ಚರಿಯ ರೀತಿಯಲ್ಲಿ ನಿಮ್ಮ ಕೈ ಸೇರಲಿದೆ. ಇದರಿಂದ ನಿಮ್ಮ ಆರ್ಥಿಕ ಬಲ ಹೆಚ್ಚಾಗಲಿದೆ. ಇನ್ನು ಸಾಲದ ಶೂಲದಲ್ಲಿ ಸಿಲುಕಿ ನರಳುತ್ತಿರುವವರಿಗೆ ಸಾಲ ತೀರಿಸಲು ಹೊಸ ದಾರಿಗಳು ಗೋಚರವಾಗಲಿವೆ. ವ್ಯಾಪಾರಸ್ಥರಿಗೆ ಮತ್ತು ಉದ್ಯಮಿಗಳಿಗೆ ಈ ತಿಂಗಳು ಲಾಭದ ಮಳೆಯೇ ಸುರಿಯಲಿದೆ ಎನ್ನಬಹುದು. ಕಳೆದ ದಿನಗಳಲ್ಲಿ ವ್ಯಾಪಾರದಲ್ಲಿ ಆದ ನಷ್ಟವನ್ನು ಭರಿಸುವಂತಹ ದೊಡ್ಡ ಆರ್ಡರ್ಗಳು ಅಥವಾ ಡೀಲ್ಗಳು ನಿಮ್ಮದಾಗಲಿವೆ. ಪಾಲುದಾರಿಕೆ ವ್ಯವಹಾರದಲ್ಲಿ ಇದ್ದ ಮನಸ್ತಾಪಗಳು ದೂರವಾಗಿ ವ್ಯವಹಾರ ವಿಸ್ತರಣೆಯಾಗಲಿದೆ. ಈಗ ನಿಮ್ಮ ವೈಯಕ್ತಿಕ ಜೀವನದ ಕಡೆಗೆ ಬರೋಣ. ಮೀನ ರಾಶಿಯವರು ಕುಟುಂಬಕ್ಕೆ ಅತೀವ ಪ್ರೇಮ ಕೊಡುವವರು. ಆದರೆ ಸಣ್ಣ ಪುಟ್ಟ ಮಾತುಗಳಿಂದ ಮನೆಯಲ್ಲಿ ನೆಮ್ಮದಿ ಹಾಳಾಗಿದ್ದರೆ ಈ ತಿಂಗಳು ಅವೆಲ್ಲವೂ ಸರಿಯಾಗಿ ಕುಟುಂಬದಲ್ಲಿ ನಗು ತುಂಬಿರಲಿದೆ. ಗಂಡ ಹೆಂಡತಿಯ ನಡುವೆ ಇದ್ದಂತಹ ಸಂಶಯದ ಗೋಡೆ ಒಡೆದು ಹೋಗಿ ಪ್ರೀತಿ ಹೆಚ್ಚಾಗಲಿದೆ. ವಿಚ್ಛೇದನದ ಹಂತಕ್ಕೆ ಹೋಗಿದ್ದ ಸಂಬಂಧಗಳು ಕೂಡ ರಾಜಿ ಸಂಧಾನದ ಮೂಲಕ ಒಂದಾಗುವ ಯೋಗವಿದೆ. ಇನ್ನು ಮದುವೆ ವಯಸ್ಸಿಗೆ ಬಂದು ಎಷ್ಟೇ ಸಂಬಂಧ ನೋಡಿದರೂ ಕೂಡಿ ಬರದೇ ಇದ್ದವರಿಗೆ ಡಿಸೆಂಬರ್ ತಿಂಗಳಲ್ಲಿ ಕಂಕಣ ಭಾಗ್ಯ ಕೂಡಿ ಬರಲಿದೆ. ನಿಮ್ಮ ಮನ ಮೆಚ್ಚುವಂತಹ ಸಂಗಾತಿ ಸಿಗಲಿದ್ದಾರೆ. ಬಹುಕಾಲದಿಂದ ಮಗುವಿಗಾಗಿ ಹಂಬಲಿಸುತ್ತಿರುವ ದಂಪತಿಗಳಿಗೆ ಸಂತಾನ ಭಾಗ್ಯದ ಸಿಹಿ ಸುದ್ದಿ ಕಿವಿಗೆ ಬೀಳಲಿದೆ. ಇದರಿಂದ ವಂಶೋದ್ಧಾರವಾಗಲಿದೆ. ವಿದ್ಯಾರ್ಥಿಗಳ ಪಾಲಿಗೆ ಡಿಸೆಂಬರ್ ತಿಂಗಳು ಏಕಾಗ್ರತೆಯ ತಿಂಗಳು. ಇದುವರೆಗೂ ಓದಿನಲ್ಲಿ ಆಸಕ್ತಿ ಕಡಿಮೆಯಾಗಿದ್ದರೆ ಅಥವಾ ಗಮನ ಸಿಗದೇ ಹೋಗಿದ್ದರೆ ಇನ್ನು ಮುಂದೆ ನಿಮ್ಮ ಬುದ್ಧಿಶಕ್ತಿ ಚುರುಕಾಗಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವ ವಿದ್ಯಾರ್ಥಿಗಳಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲ ಅಂಕಗಳ ರೂಪದಲ್ಲಿ ಸಿಗಲಿದೆ. ಇನ್ನು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಅಥವಾ ಉದ್ಯೋಗಕ್ಕಾಗಿ ವಿದೇಶಕ್ಕೆ ಹೋಗಬೇಕು ಎಂದು ಕನಸು ಕಾಣುತ್ತಿರುವ ಮೀನರಾಶಿಯವರಿಗೆ ವೀಸಾ ಸಮಸ್ಯೆಗಳು ಬಗೆಹರಿದು ವಿದೇಶ ಪ್ರಯಾಣದ ಯೋಗ ಕೂಡಿ ಬರಲಿದೆ. ದೂರದ ಊರಿನಿಂದ ನಿಮಗೆ ಶುಭ ವಾರ್ತೆಗಳು ಬರಲಿವೆ. ನಮ್ಮ ಅನ್ನದಾತರಾದ ರೈತ ಮಿತ್ರರಿಗೆ ಈ ತಿಂಗಳು ಮಿಶ್ರ ಫಲಿತಾಂಶವಿದ್ದರೂ ಆರ್ಥಿಕವಾಗಿ ಲಾಭದಾಯಕವಾಗಿರಲಿದೆ. ಬೆಳೆದ ಬೆಳೆಗೆ ಉತ್ತಮ ಬೆಲೆ ಸಿಗುವ ಮೂಲಕ ನಿಮ್ಮ ಮೊಗದಲ್ಲಿ ಮಂದಹಾಸ ಮೂಡಲಿದೆ. ಕೃಷಿ ಭೂಮಿಗೆ ಸಂಬಂಧಿಸಿದ ವ್ಯಾಜ್ಯಗಳು ಅಥವಾ ಆಸ್ತಿಪಾಸ್ತಿ ವಿಚಾರದಲ್ಲಿ ಕೋರ್ಟ್ ಮೆಟ್ಟಿಲೇರಿದ್ದರೆ ಈ ತಿಂಗಳು ತೀರ್ಪು ನಿಮ್ಮ ಪರವಾಗಿ ಬರುವ ಸಾಧ್ಯತೆಗಳು ಹೆಚ್ಚಿವೆ. ದೀರ್ಘಕಾಲದ ಕಾನೂನು ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ್ಯ ಸಿಗುವ ಸಮಯವಿದು. ಶತ್ರುಗಳು ತಮ್ಮ ತಂತ್ರಗಳಲ್ಲಿ ತಾವೇ ಸಿಲುಕಿಕೊಳ್ಳಲಿದ್ದಾರೆ. ಮೀನ ರಾಶಿಯ ಬಂಧುಗಳೇ, ನಿಮ್ಮ ರಾಶಿಯ ಬಗ್ಗೆ ಒಂದು ವಿಶೇಷ ಮಾತು ಹೇಳಲೇಬೇಕು. ಮೀನ ರಾಶಿಯವರಾದ ನೀವು ನೀರಿನಲ್ಲಿರುವ ಮೀನಿನಂತೆ ಶಾಂತ ಸ್ವಭಾವದವರು. ಆದರೆ ಒಮ್ಮೆ ಕೆಣಕಿದರೆ ತಿಮಿಂಗಿಲದಂತೆ ಆಗಬಲ್ಲಿರಿ. ನಿಮ್ಮಲ್ಲಿರುವ ಅತಿ ದೊಡ್ಡ ಶಕ್ತಿ ಎಂದರೆ ನಿಮ್ಮ ಅಂತಃಪ್ರಜ್ಞೆ. ಆದರೆ ನಿಮ್ಮ ದೌರ್ಬಲ್ಯ ಎಂದರೆ ಅತಿಯಾಗಿ ನಂಬುವುದು ಮತ್ತು ಅತಿಯಾಗಿ ಯೋಚಿಸುವುದು. ನನ್ನ ಜೀವನ ಸರಿಯೇ ಇಲ್ಲ ಎಂದು ನೀವು ಕೊರಗಲು ಕಾರಣ ನೀವು ನಿಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚಾಗಿ ಪರರ ಬಗ್ಗೆ ಯೋಚಿಸುವುದು. ಈ ತಿಂಗಳು ನೀವು ಒಂದು ಪ್ರತಿಜ್ಞೆ ಮಾಡಬೇಕು: ನನ್ನನ್ನು ನಾನು ಮೊದಲು ಪ್ರೀತಿಸುತ್ತೇನೆ ಮತ್ತು ನನಗಾಗಿ ನಾನು ಬದುಕುತ್ತೇನೆ. ಯಾವಾಗ ನೀವು ಭಾವನೆಗಳ ಸುಳಿಯಿಂದ ಹೊರಬಂದು ಪ್ರಾಯೋಗಿಕವಾಗಿ ಯೋಚಿಸಲು ಶುರು ಮಾಡುತ್ತೀರೋ ಆಗ ಜಗತ್ತು ನಿಮ್ಮ ಕಾಲ ಬುಡದಲ್ಲಿ ಇರುತ್ತದೆ. ಈ ಡಿಸೆಂಬರ್ ತಿಂಗಳು ನಿಮಗೆ ಕಲಿಸಿಕೊಡುವ ಪಾಠವೇ ಇದು. ಕಾರ್ಯರೂಪಕ್ಕೆ ತರದ ಕನಸುಗಳು ಕೇವಲ ಭ್ರಮೆ ಅಷ್ಟೇ. ಹಾಗಾಗಿ ಎದ್ದೇಳಿ, ಕೆಲಸ ಆರಂಭಿಸಿ. ಈಗ ವಿಡಿಯೋದ ಅತ್ಯಂತ ಮುಖ್ಯವಾದ ಭಾಗಕ್ಕೆ ಬರೋಣ. ಎಲ್ಲವೂ ಚೆನ್ನಾಗಿದೆ ಎಂದು ಮೈಮರೆಯುವ ಹಾಗಿಲ್ಲ. ಹೂವಿನ ಜೊತೆ ಮುಳ್ಳು ಇರುತ್ತದೆ ಎನ್ನುವಂತೆ ಈ ಡಿಸೆಂಬರ್ ತಿಂಗಳಿನಲ್ಲಿ ನೀವು ಎದುರಿಸಬೇಕಾದ ಒಂದು ಅತಿದೊಡ್ಡ ಸವಾಲು ಅಥವಾ ಗಂಡಾಂತರ ಎಂದರೆ ಅದು ಅಪವಾದ ಅಥವಾ ಮಾತಿನಿಂದ ಬರುವ ಅವಮಾನ. ಗ್ರಹಗಳ ಸ್ಥಾನಪಲ್ಲಟದ ಪ್ರಭಾವದಿಂದ ತಿಂಗಳ ಮಧ್ಯಭಾಗದಲ್ಲಿ, ಅಂದರೆ ಡಿಸೆಂಬರ್ 12ರಿಂದ 18ರ ಒಳಗೆ ನೀವು ಮಾಡದ ತಪ್ಪಿಗೆ ಹೊಣೆಗಾರರಾಗುವ ಸನ್ನಿವೇಶ ಎದುರಾಗಬಹುದು. ನಿಮ್ಮ ಹತ್ತಿರದವರೇ ನಿಮ್ಮ ಬಗ್ಗೆ ಇಲ್ಲಸಲ್ಲದ ಅಪಪ್ರಚಾರ ಮಾಡಬಹುದು ಅಥವಾ ನೀವು ಆಡಿದ ಮಾತನ್ನು ತಪ್ಪಾಗಿ ಅರ್ಥೈಸಿಕೊಂಡು ನಿಮ್ಮ ತೇಜೋವಧೆ ಮಾಡಲು ಪ್ರಯತ್ನಿಸಬಹುದು. ಇದು ನಿಮಗೆ ಮಾನಸಿಕವಾಗಿ ಆಘಾತ ನೀಡಬಹುದು.
ನಾನು ಇಷ್ಟೆಲ್ಲ ಒಳ್ಳೆಯದು ಮಾಡಿದರೂ ನನಗೆ ಯಾಕೆ ಹೀಗಾಯಿತು ಎಂಬ ಪ್ರಶ್ನೆ ನಿಮ್ಮನ್ನು ಕಾಡಬಹುದು. ಇದು ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುವ ಸಮಯ. ಈ ಸಮಯದಲ್ಲಿ ನೀವು ಕೋಪಗೊಂಡು ಪ್ರತಿಕ್ರಿಯಿಸಿದರೆ ಸಮಸ್ಯೆ ಬೆಂಕಿಯಂತೆ ಹಬ್ಬಿ ಪಾತಾಳಕ್ಕೆ ತಳ್ಳಬಹುದು. ಹಾಗಾದರೆ ಈ ಸಮಸ್ಯೆಯಿಂದ ಪಾರಾಗುವುದು ಹೇಗೆ? ಇದಕ್ಕೆ ಸರಳ ಹಾಗೂ ಶಕ್ತಿಯುತವಾದ ಪರಿಹಾರವಿದೆ. ಈ ತಿಂಗಳು ನೀವು ಯಾವುದೇ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳುವಾಗ ಅಥವಾ ಯಾರೊಂದಿಗಾದರೂ ಮಾತನಾಡುವಾಗ ಎರಡು ಬಾರಿ ಯೋಚಿಸಿ, ಸಾಧ್ಯವಾದಷ್ಟು ಮೌನವಾಗಿರಿ. ಪರಿಹಾರವಾಗಿ ಈ ತಿಂಗಳ ಪೂರ್ತಿ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಇಷ್ಟ ದೈವವನ್ನು ಸ್ಮರಿಸಿ, ಹಳದಿ ಬಣ್ಣದ ಹೂವಿನಿಂದ ಪೂಜೆ ಮಾಡಿ. ವಿಶೇಷವಾಗಿ ಗುರುವಾರಗಳಂದು ಹಸುಗಳಿಗೆ ಬಾಳೆಹಣ್ಣು ಅಥವಾ ನೆನೆಸಿದ ಕಡಲೆಕಾಳನ್ನು ತಿನ್ನಿಸಿ. ಇದು ಗುರುಗ್ರಹದ ಅನುಗ್ರಹವನ್ನು ಹೆಚ್ಚಿಸಿ ನಿಮ್ಮ ಮೇಲೆ ಬರುವ ಅಪವಾದಗಳನ್ನು ಧೂಳಿಪಟ ಮಾಡುತ್ತದೆ. ಹಾಗೆಯೇ ಮನೆಯಿಂದ ಹೊರಗೆ ಹೋಗುವಾಗ ಹಣೆಗೆ ಅರಿಶಿನ ಅಥವಾ ಕುಂಕುಮದ ತಿಲಕವನ್ನು ಇಟ್ಟುಕೊಂಡು ಹೋಗಿ. ಇದು ನಿಮಗೆ ರಕ್ಷಾಕವಚದಂತೆ ಕೆಲಸ ಮಾಡುತ್ತದೆ. ಈ ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಅದೃಷ್ಟದ ಬಣ್ಣ ಹಳದಿ ಮತ್ತು ಚಿನ್ನದ ಬಣ್ಣ. ಈ ಬಣ್ಣದ ಬಟ್ಟೆ ಅಥವಾ ಕರವಸ್ತ್ರವನ್ನು ಬಳಸುವುದರಿಂದ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ನಿಮ್ಮ ಅದೃಷ್ಟದ ದಿನಗಳು ಗುರುವಾರ ಮತ್ತು ಸೋಮವಾರ. ಯಾವುದೇ ಹೊಸ ಕೆಲಸ, ಒಪ್ಪಂದ ಅಥವಾ ಶುಭ ಕಾರ್ಯಗಳಿಗೆ ಈ ದಿನಗಳನ್ನು ಬಳಸಿ. ಮಂಗಳವಾರದ ದಿನ ಆದಷ್ಟು ಜಾಗರೂಕರಾಗಿರಿ, ಹಣಕಾಸಿನ ವ್ಯವಹಾರ ಮಾಡಬೇಡಿ. ಅಂತಿಮವಾಗಿ ಹೇಳುವುದಿಷ್ಟೇ, ಮೀನ ರಾಶಿಯವರೇ, ಡಿಸೆಂಬರ್ ನಿಮ್ಮ ಪಾಲಿಗೆ ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದೊಯ್ಯುವ ಸೇತುವೆಯಾಗಿದೆ. ಕಷ್ಟಗಳು ಬರುವುದು ನಮ್ಮನ್ನು ಗಟ್ಟಿ ಮಾಡಲು, ಕುಗ್ಗಿಸಲು ಅಲ್ಲ. ಇಷ್ಟು ದಿನ ನೀವು ಅನುಭವಿಸಿದ ಅವಮಾನ, ಸೋಲು, ನೋವುಗಳಿಗೆ ಈ ತಿಂಗಳು ಯಶಸ್ಸಿನ ಮೂಲಕ ಉತ್ತರ ಕೊಡಿ. ನಿಮ್ಮ ಜೀವನದ ದಿಕ್ಕು ಖಂಡಿತವಾಗಿಯೂ ಸಕಾರಾತ್ಮಕವಾಗಿ ಬದಲಾಗಲಿದೆ. ಧೈರ್ಯವಾಗಿ ಮುನ್ನುಗ್ಗಿ, ಜಯ ನಿಮ್ಮದೇ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಓಂ ಬೃಹಸ್ಪತಯೇ ನಮಃ ಎಂದು ಕಮೆಂಟ್ ಮಾಡುವ ಮೂಲಕ ದೇವರ ಆಶೀರ್ವಾದ ಪಡೆಯಿರಿ. ಶುಭವಾಗಲಿ.